ಎಲ್ಲರಿಗೂ ನಮಸ್ಕಾರಗಳು. ಇಂದು ಚುನಾವಣೆ ನಡೆಯುತ್ತಿದ್ದು, ತಪ್ಪದೆ ತಾವು ತಮ್ಮ ಮತಕೇಂದ್ರಕ್ಕೆ ಹೋಗಿ ಮತದಾನ ಮಾಡಿ ತಮ್ಮ ಹಕ್ಕು ಕರ್ತವ್ಯಗಳನ್ನು ಪಾಲಿಸಿ ಅಂತ ಹೇಳುತ್ತಾ ಇವತ್ತಿನ ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನನ್ನ ಒಂದು ಪುಸ್ತಕ ನನ್ನ ಗ್ರಂಥಾಲಯದಲ್ಲಿರುವಂಥ ಇವತ್ತಿನ ಒಂದು ಜನಪ್ರಿಯ ಪುಸ್ತಕ ಮಾಲಿಕೆ ಕಡಕೋಳ ಮಡಿವಾಳಪ್ಪನವರದು. ಇದರ ಒಂದು ಲೇಖಕರು ಪ್ರೊಫೆಸರ್ ಶಿವರಾಜ್ ಪಾಟೀಲ್ ಅವರು. ಈ ಪ್ರಕಾಶಕರು ಶ್ರೀ ಸಿದ್ಧಲಿಂಗೇಶ್ವರ ಪ್ರಕಾಶನ, Saraswati Godam, Gulbarga, five eight five one zero one. ಇದರ ಬೆಲೆ ಹದಿನಾರು ರೂಪಾಯಿ. ಈ ಪುಸ್ತಕ ಮೊದಲು ಪ್ರಕಟಣೆಯಾಗಿದ್ದು ಎರಡು ಸಾವಿರದ ಐದು, ಎರಡನೇ ಸಲ ಪ್ರಕಟಣೆಯಾಗಿದ್ದು ಎರಡು ಸಾವಿರದ ಎಂಟರಲ್ಲಿ. ಪರಾಮರ್ಶಕ ಮಂಡಳಿ doctor Mallikarjun Shivappa Latte, professor Balachandra Jayashetty, doctor Veeranna Dande, doctor D B Nayak, doctor Swamirao Kulkarni. ಪರಿಶೀಲಕರು doctor Gavisiddappa H Patil. ಪ್ರಕಾಶಕರ ನುಡಿ ಇರ್ತದೆ. ಅದೇ ರೀತಿ ಈ ಪುಸ್ತಕದ ಪರಿವಿಡಿಯಲ್ಲಿ ಪ್ರಾಸ್ತಾವಿಕ ಹಿನ್ನೆಲೆ, ಬಾಲ್ಯ ವಿದ್ಯಾಭ್ಯಾಸ, ಚೆಂಡಿನೇಟಿನಿಂದ ಮಡಿಕೆ ಒಡೆಯಿತು, ಮಹಂತಪುರದತ್ತ ಪಯಣ, ಸಾಕ್ಷಾತ್ ಸದ್ಗುರು ಪ್ರತ್ಯಕ್ಷನಾಗಲು, ತಾಯಿ ಕಳೆದುಕೊಂಡ ತಪ್ಪಲಿ, ಅರಳಗುಂಡಿಗೆಯ ಶರಣರ ದರ್ಶನ, ಲಿಂಗದೀಕ್ಷಾ ಪ್ರಸಂಗ, ಎಂಥ ಆಕಳ ಕೊಟ್ಟ ಗುರು ಕಾಮಧೇನು, ದನವ ಗಳಿಸಬೇಕು ಇಂಥದ್ದು, ಅನ್ನದಾಸೋಹ, ಮಾಯಿ ಯಾವುದೇಳೋ ಶಾಸ್ತ್ರಿ, ಅನುಭವ ಮಂಟಪ, ಫಕೀರನಾಗಿರಬೇಕಾದರೆ, ಮಡಿಯಿಂದ ಅಡಿಗೆ ಮಾಡಿ ನೀಡಿದ ಭಾಗಮ್ಮ ಗೌಡ್ತಿ, ಅನುಭವ ಮಂಟಪ, ಕ್ವಾಡಗನ ಕೋಳಿ ನುಂಗಿತ್ತ, ಗುರುಪೀಠ ಪರಂಪರೆ ಸಂದೇಶ. ಈ ರೀತಿಯಾಗಿ ಪರಿವಿಡಿಯಲ್ಲಿ ಇಪ್ಪತ್ತು ಶೀರ್ಷಿಕೆಯನ್ನೊಳಗೊಂಡ ಮಾಹಿತಿ ಇದರಲ್ಲಿ ಇರುತ್ತದೆ. ಇದರ ಬೆನ್ನುಡಿ ಬರೆದವರು ಡಾಕ್ಟರ್ ಬಸವರಾಜ್ ಸಬರದ್, ಶ್ರೀ ಸಿದ್ಧಲಿಂಗೇಶ್ವರ ಪ್ರಕಾಶನ, ಸರಸ್ವತಿ ಗೋದಾಮ್, ಗುಲ್ಬರ್ಗ. ಈ ಒಂದು ಹಿನ್ನುಡಿಯಲ್ಲಿ ಇರುವಂತಹ ಮಾಹಿತಿಯನ್ನು ಓದುತ್ತೇನೆ. ಪ್ರೊಫೆಸರ್ ಶಿವರಾಜ್ ಪಾಟೀಲರು ಅತ್ಯುತ್ತಮ ಭಾಷಣಕಾರರು, ಮೇಲಾಗಿ ಶರಣ ಸಾಹಿತ್ಯದ ಮೇಲೆ ವಿಶೇಷ ಅನುಭವ ಹೊಂದಿದ ಪ್ರವಚನಕಾರರು, ಪ್ರವಚನ ಪ್ರವೀಣ ಪ್ರಶಸ್ತಿ ವಿಜೇತರು. ಜ್ಞಾನದಾಸೋಹಿ, ಅತ್ಯುತ್ತಮ ಉಪನ್ಯಾಸಕರೆಂದು ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದಿಂದ ಗೌರವಿಸಲ್ಪಟ್ಟವರು. ಕತೆ, ಕವನ, ನಾಟಕ, ವಿಮರ್ಶೆ, ಚರಿತ್ರೆ, ಸಂಪಾದನಾ ಕ್ಷೇತ್ರದಲ್ಲಿ ಕೃತಿಗಳನ್ನು ಹೊರತಂದಿದ್ದಾರೆ. ಸಾಹಿತ್ಯ, ಸಮಾಜ, ರಾಜಕೀಯ, ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಬಹುಮುಖ ಪ್ರತಿಭಾವಂತರಾದ ಪಾಟೀಲರು ಸಾಹಿತ್ಯ, ಸಮಾಜ, ರಾಜಕೀಯ ತ್ರಿವೇಣಿ ಸಂಗಮದಲ್ಲಿ ತಮ್ಮ ಪ್ರತಿಭಾಶಕ್ತಿ ಹರಿಸಿದವರು. ಸುಮಾರು ಹದಿನೈದಕ್ಕೂ ಹೆಚ್ಚು ಕೃತಿಗಳನ್ನು ಪ್ರಕಟಿಸಿದ್ದಾರೆ. ಮಹಾಂತ ಜ್ಯೋತಿ ತ್ರೈಮಾಸಿಕ ಪತ್ರಿಕೆ ಸಂಸ್ಥಾಪಕ ಸಂಪಾದಕರಾಗಿ, ಮಹಾಂತ ಜ್ಯೋತಿ ಪ್ರತಿಷ್ಠಾನದ ಅಧ್ಯಕ್ಷರಾಗಿ, ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ರಾಯಭಾರಿಯಂತೆ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬಿಡುವಿಲ್ಲದ ಕೆಲಸದಲ್ಲಿ ಕಡಕೋಳ ಮಡಿವಾಳಪ್ಪ ಎಂಬ ತತ್ವ ಪದಕಾರರನ್ನು ಕುರಿತು ಒಂದು ಹೊಸ ಶೈಲಿಯಲ್ಲಿ ಈ ಕೃತಿಯನ್ನು ರಚನೆ ಮಾಡಿದ್ದಾರೆ. ಈ ಒಂದು ಬೆನ್ನುಡಿ ತುಂಬಾ ಚೆನ್ನಾಗಿ ಬರೆದಂತ ಡಾಕ್ಟರ್ ಬಸವರಾಜ್ ಸಬರ ಸರ್ ಅವರಿಗೆ ನನ್ನ ವೈಯಕ್ತಿಕವಾಗಿಯೂ ಮತ್ತು ಸಮಸ್ತ ಕನ್ನಡ ನಾಡಿನ ಜನರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ನನಗೆ ಇಲ್ಲಿ ಇಷ್ಟವಾದ ಒಂದು ತತ್ವ ಪದವನ್ನು ಓದಲು ಬಯಸುತ್ತೇನೆ. ಅದು ತಾವು ಎಲ್ಲರೂ ಕೇಳಿರ್ತೀರಿ, ಏಕೆಂದರೆ ನಮ್ಮ ಕಡಕೋಳ ಮಡಿವಾಳಪ್ಪನವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಅವರು ನಮ್ಮ ಭಾಗದ ಒಬ್ಬ ತತ್ವ ಪದಕಾರರು ಮತ್ತು ಬಹಳ ಹೆಮ್ಮೆ ಅನಿಸುತ್ತದೆ. ಅವರ ಬಗ್ಗೆ ಇಂದಿನ ಜನರಿಗೆ ಹೆಚ್ಚಿನ ಮಾಹಿತಿ ತಿಳಿಬೇಕು, ಅವರೆಲ್ಲರೂ ಪುಸ್ತಕವನ್ನು ಓದಬೇಕು ಅನ್ನುವುದು ಈ ಪುಸ್ತಕದ ನನ್ನಯ ಒಂದು ಆಶಯ ಕೂಡ. ಆ ಒಂದು ತತ್ವಪದವನ್ನು ಹೀಗಿದೆ: ಕ್ವಾಡಗನ ಕೋಳಿ ನುಂಗಿತ್ತ ಕೇಳಕ್ಕಯ್ಯ, ಕ್ವಾಡಗನ ಕೋಳಿ ನುಂಗಿತ್ತ, ಆಡ ಮಾಡವ ನುಂಗಿ ಗ್ವಾಡಿ ಸುಣ್ಣವ ನುಂಗಿ, ಆಡಲಿಕ್ಕ ಬಂದ ಪಾತರಗಿತ್ತಿನ ಮದ್ದಲಿ ನುಂಗಿತ್ತಕ್ಕಯ್ಯ. ಒಳ್ಳ ಒಣಕಿ ನುಂಗಿ ಬೀಸೋಕಲ್ಲ ಗುಂಜಿ ನುಂಗಿ, ಕುಟ್ಲಕ ಬಂದ ಮುದುಕಿನ ನೊಣ ನುಂಗಿತ್ತಕ್ಕಯ್ಯ. ಎತ್ತ ಜತ್ತಿಗಿ ನುಂಗಿ ನೇಗಿಲು ಮುಂಜಾವು ನುಂಗಿ, ಸುತ್ತ ಮುತ್ತಗಳೆ ಹೊಡೆಯುವ ಅಣ್ಣನ ಮೇಳಿ ನುಂಗಿತ್ತಕ್ಕಯ್ಯ. ತೋಟ ಬೇಲಿ ನುಂಗಿ ಬೇಲಿ ತೋಟವ ನುಂಗಿ, ಬಲೆ ಬೀಸಿದ ಬ್ಯಾಟೆಗಾರಣ್ಣನ ಮೊಲ ನುಂಗಿತ್ತಕ್ಕಯ್ಯ. ಕರಡಿ ಮರಡಿಯ ನುಂಗಿ ಮರಡಿ ಮಹಾಂತನ ನುಂಗಿ, ವಿದ್ಯೆ ಹೇಳುವ ಗುರುವಿನ ಆತ್ಮ ನುಂಗಿತ್ತಕ್ಕಯ್ಯ ಅಂತ ಈ ಒಂದು ತತ್ವಪದ ಆ ಸಮಯದಲ್ಲಿ ಅವರು ಬರೆದಿರುವಂಥದ್ದು. ಇದರಲ್ಲಿ ತುಂಬ ಅರ್ಥ ಇದೆ, ಅದನ್ನು ಓದಿದಾಗ ನಮಗೆ ಗೊತ್ತಾಗುತ್ತದೆ. ಇಂದಿನ ಒಂದು ತತ್ವಪದಗಳು ಕಾಣೆ ಆಗುತ್ತಿರುವ ಕಾರಣ ಅದನ್ನು ಮತ್ತೆ ಬರೆದು ಮುಂದಿನ ಪೀಳಿಗೆಗೆ ಇದರ ಬಗ್ಗೆ ಮಾಹಿತಿ ತಿಳಿಸಬೇಕು ಅಂತ ಅನ್ನೋದು ಕೂಡ ನನ್ನ ಒಂದು ಆಶಯ. ಜನಪ್ರಿಯ ಪುಸ್ತಕ ಮಾಲಿಕೆಯಲ್ಲಿ ನನ್ನ ಒಂದು ಗ್ರಂಥಾಲಯದಲ್ಲಿ ಕಡಕೋಳ ಮಡಿವಾಳಪ್ಪನವರ ಒಂದು ಪುಸ್ತಕ ಸಿಕ್ಕಿ ಅದರ ಬಗ್ಗೆ ಪರಿಚಯ ಮಾಡಿಕೊಡಲು ನನಗೊಂದು ಉತ್ತಮ ಅವಕಾಶ ಇವತ್ತು ನನಗೆ ಸಿಕ್ಕಿತ್ತು. ಬಂಧುಗಳೇ, ನಾನು ಮತ್ತೊಮ್ಮೆ ಹೇಳೋದು, ಪುಸ್ತಕ ಓದಬೇಕು, ಪ್ರತಿಯೊಂದು ಮನೆಯಲ್ಲಿ ಗ್ರಂಥಾಲಯ ಸ್ಥಾಪನೆ ಆಗಬೇಕು, ಇಂದಿನ ಮಕ್ಕಳಿಗೆ ಪುಸ್ತಕದ ಮಹತ್ವ ತಿಳಿಸಬೇಕೆನ್ನುವುದೇ ಈ ಒಂದು ಪುಸ್ತಕ ಮಾಲಿಕೆಯ ನನ್ನ ಒಂದು ಪುಟ್ಟ ಅಳಿಲು ಸೇವೆ ಅಂತ ನಾನು ಹೇಳಕ್ ಬಯಸ್ತೀನಿ. ಇವತ್ತು ನಾನು ಓದಿರುವುದು ನನ್ನ ಗ್ರಂಥಾಲಯದ ಪುಸ್ತಕ ಹದಿನೈದನೇದು. ನಾನು ಓದ್ತಾ ಓದ್ತಾ ನಾನು ಎಷ್ಟು ಒಂದು ಸಂತೋಷ ಪಡ್ತಿದ್ದೀನಿ ಅಂತಂದರೆ, ಇಲ್ಲಿವರೆಗೂ ನಾನು ಎಲ್ಲರಿಂದ ತೆಗೆದುಕೊಂಡಂಥ ಪುಸ್ತಕ ಸಂಗ್ರಹಣೆ ಮಾಡಿ ರಜೆಯಲ್ಲಿ ನನಗೆ ಸಮಯ ಸಿಕ್ಕಿರುವುದನ್ನು ಅದನ್ನು ಸದುಪಯೋಗ ಮಾಡಿಸಿಕೊಳ್ತಿದ್ದೀನಿ. ತಮಗೆಲ್ಲರಿಗೂ ಈ ಒಂದು ಮಾಹಿತಿ ಇಷ್ಟ ಆಗುತ್ತಿದೆ ಅಂತ ನಾನು ಬಯಸುತ್ತಾ, ದಯವಿಟ್ಟು ಬಂಧುಗಳೇ, ತಾವು ಈ ವಿಡಿಯೋವನ್ನು ನೋಡಿ ಇದರ ಬಗ್ಗೆ ತಮ್ಮ ಮುಕ್ತ ಅಭಿಪ್ರಾಯಗಳನ್ನು ಬರೆಯಿರಿ. ಯಾಕೆ ಅಂತಂದರೆ ನಿಮ್ಮ ಒಂದು ಕಾಮೆಂಟ್ಸ್ ನನ್ನ ಪ್ರತಿಯೊಂದು ಮಾಹಿತಿ ಸಂಗ್ರಹಣೆಗೆ ಸ್ಫೂರ್ತಿ ಆಗುತ್ತದೆ. ತಾವಿಲ್ಲದೆ ನನಗೆ ಯಾವ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ತಮ್ಮಿಂದ ಎಲ್ಲರ ಪ್ರೋತ್ಸಾಹ ಸದಾ ನನಗಿರಲಿ ಅಂತ ಆಶಿಸುತ್ತಾ, ಇವತ್ತು ಕಡಕೋಳ ಮಡಿವಾಳಪ್ಪನವರ ಬಗ್ಗೆ ತಾವು ಈ ಮಾಹಿತಿಯನ್ನು ಕೇಳಿದ್ದೇ ಆದರೆ, ತಿಳಿದುಕೊಂಡಿದ್ದೇ ಆದರೆ ಒಂದಿಷ್ಟು ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಬರೆದು ಹಾಕಿ, ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಊರಿನ ಹೆಣ್ಣು ಮಗಳನ್ನು ಪ್ರೋತ್ಸಾಹಿಸಿ ಅಂತ ನಾನು ಹೇಳುತ್ತಾ, ಯಾಕೆಂದರೆ ನನ್ನ ನಮ್ಮ ಭಾಗದಲ್ಲಿ ಅನೇಕ ಶರಣ ಸಂತರು, ರಾಜಾದಿರಾಜರುಗಳು, ಆಮೇಲೆ ಕವಿಗಳು ಯಾವುದೇ ಇಲ್ಲ ಅಂತ ಹೇಳಬೇಡ್ರಿ. ನಮ್ಗೆ ಹಿಂದುಳಿದ ಹಣೆಪಟ್ಟಿ ಅದನ್ನು ತೆಗೆದು ಹಾಕಬೇಕು ನಾವು. ನಮ್ಮಲ್ಲಿ ಅನೇಕ ಪ್ರತಿಭಾವಂತರಿದ್ದರೆ ಅವುಗಳ ಅವರನ್ನೆಲ್ಲರನ್ನು ಒಂದು ಗುರುತಿಸುವಂಥ ಕೆಲಸ ಆಗಬೇಕು. ಎಷ್ಟೋ ಹಿರಿಯರು ಬರೆದಿರುವಂಥ ಈ ಪುಸ್ತಕಗಳನ್ನು ಮತ್ತೆ ತೆಗೆದು ಓದುವಂಥ ಆಗಬೇಕು ಅಂತ ಆಶಿಸುತ್ತಾ ಈ ಪುಸ್ತಕ ಪರಿಚಯ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೆ ಮುಂದಿನ ಪುಸ್ತಕದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು, ಧನ್ಯವಾದಗಳು.